ಹೋಗು ಅಂತ ಹೇಳಕ್ಕೆ ಯಾರಿಗೂ ಅವಕಾಶನೂ ಇಲ್ಲ, ಅಧಿಕಾರನೂ ಇಲ್ಲ.
ಯಾರಂದ್ರಪ್ಪ ಈಗ?
ಅಲ್ಲಲ್ಲ, ಹೊರಗಡೆ ಹೋಗ ನೀವ್ ಹೇಳಿಲ್ಲ, ಅದೇ ಹೇಳ್ತಾರೆ ಸರ್.
ನಾವ್ ಅಂದ್ವೇನಪ್ಪ? ಮತ್ತೆ ಮತ್ತೆ
ಸರ್ ನೀವು ಒಂದ್ ನಿಮಿಷ ತಾಳ್ಮೆಯಿಂದ ಕೇಳಿ, ಬರೇ ನೀವೊಂದ್ ಮಾತಾಡಿದ್ರೆ ಮುಗಿದ್ಬಿಡುತ್ತಾ?
ಹ್ಮ್ ಈಗ ಹೇಳೋಣ, ನಮ್ದೇ ಮುಗೀತಲ್ಲ.
ಹಾ ಹಾ ಯಾರು?
ನೀನ್ ಸ್ವಲ್ಪ ಸಿಗರೇಟ್ ಸೇದ್ಬಿಟ್ಟಿದ್ಯಾ, ಸಿಗರೇಟ್ ಕಮ್ಮಿ ಮಾಡು.
ಅಯ್ಯೋ ಇರ್ಲಿ ಸರ್, ಸೇದ್ರುನು ಸಾಯ್ಬೇಕು, ಸೇದಿಲ್ಲ ಅಂದ್ರೂ ಸಾಯ್ಬೇಕು.
ನಮಗೆ ಈ ತರ ಹೆಗಲ ಮೇಲೆ ಕಾಯ್ಕೊಳಕ ಇಲ್ಲ ಇಲ್ಲ ಇರ್ಲಿ. ಹೇಳಪ್ಪ ಹೇಳಪ್ಪ ಹೇಳಪ್ಪ.
ಸೇದಿರೋ ಇಲ್ದಿರೋರು ಸೇದಿಲ್ದಿರೋರು ಎಲ್ಲ ಜಲ್ದಿ ಸಾಯ್ತವ್ರೆ.
ನೀನ್ ಹೆಸರೇನಣ್ಣ? ಬಾರಣ್ಣ, ನಮ್ಮ ಹುಡುಗನೇ.
ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ ಸರ್, ನನಗ್ ಮಾತಾಡಿ.
ಹಾ, ನೀವು ಈಗ ಮಾತಾಡ್ಬೇಡ.
ಈಗ ಪ್ರಾಪರ್ಟಿ ನನ್ನ ಹೆಸರಲ್ಲೈತೆ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಡಿ ಸಿಗೋ ಕೊಡಿ, ಎ ಸಿ ಕೊಡಿ, ಕೋರ್ಟ್ ಕೊಡಿ, ಎಲ್ಲ ಕೊಡಿ.
ಹಾ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಅಲ್ಲಿಂದ ದಾಖಲೆ ತಗೊಂಡು ನೀವು ಬನ್ನಿ.
ಹಾ ಹಾ, ನಾವು ಬರಲ್ಲ
ಯಾರೋ ಸುಮ್ನೆ ಮಧ್ಯದಲ್ಲಿರೋರು ಬಂದ್ಬಿಟ್ಟು ಅದು ಇದು ಹೀಗೆ ಹಂಗೆ ಅಂತ ಹೇಳಿದ್ರೆ ಅದು ತಪ್ಪು.
ತಮ್ಮ.
ನೀವು ಒಂದು ಡಾಕ್ಯುಮೆಂಟ್ ಸರ್, ಬರೇ ನೀವು ಇದು ಗೂಗಲ್ ಇದು ದಿಶಾಂಕಲ್ ನೋಡ್ಕೊಂಡು ಯಾವ್ದು ಏನು ಅಂತ ಅಲ್ಲ, ನಿಮಗ್ ದಾಖಲೆ ಬೇಕಾ ನಾನ್ ಕೊಡ್ತೀನಿ ಎಲ್ಲ ಎ ಟು ಜೆಡ್.
ಹ್ಮ್, ನಮ್ಗೆ ಯಾಕೆ ಬೇಕಪ್ಪ ಈಗ?
ಮತ್ತೆ ನಿಮ್ಗೆ ಯಾಕೆ ಬೇಕಾದ ಅಲ್ಲ ಸರ್, ಮಾತಾಡ್ಕೊಳ್ಳಿ ಸರ್, ಮಾತಾಡಿ.
ನಮ್ಗೇನೋ ನಾವು ಅಧಿಕಾರಿಗಳ ಹತ್ರ ಅಧಿಕಾರಿಗಳ ಹತ್ರ ಮಾತಾಡ್ತಾ ಇದೀವಿ. ಸಮಯಲ್ಲ ಇದು ಮಿಯಾಂದಾಜು. ಹಾ
ನಾನ್ ಕೊಡೋ ದಾಖಲೆಯನ್ನು ಬೇಕಾಗಿದ್ರೆ ತಗೊಂಡೋಗಿ, ಈ ದಾಖಲೆ ಇದ್ರೆ ಇದು ಕರೆಕ್ಟಾ ಸೃಷ್ಟಿ ಮಾಡಿರೋದ, ಅದು ಉತ್ತರ ಕೊಡ್ರಿ ಅಂತ ಬಿಸಾಕಿಯಲ್ಲಿ ಹಾ ಅವ್ರು ಕೊಡಿ, ನೀವು ಹಾ ಕೊಡ್ತೀನಿ ನಾನು.
ಹಾ ಹಾ, ಆಯ್ತು. ಹಾ, ಅಧಿಕಾರಿಗಳ ಹತ್ರ ಕೇಳ್ತೀವಿ ಕೇಳ್ತೀವಿ. ಕೊಡ್ರಪ್ಪ, ನೀವೇನಾದ್ರು ಇದ್ರ ತರ್ಕಿದ್ರೆ ಕೊಡ್ರಪ್ಪ. ಹಾ,
ಅಯ್ಯೋ ಅದ್ರಲ್ಲಿ ಏನೈತೆ? ಇಲ್ಲ ಅಂದ್ರೆ ಹೋಗ್ಬಿಟ್ಟು ಅಲ್ಲಿ ಹತ್ತು ರೂಪಾಯಿ ಕೊಟ್ರೆ ಆರ್ ಟಿ ಐ ಎಲ್ಲ ಕೊಡ್ತಾರೆ.
ಕೊಡ್ತಾರೆ.
ನಿಮಗ್ ನಿಮ್ಗೆ ಗೊತ್ತಿಲ್ದಿರೋದ ಆರ್ ಟಿ I ನಿಮಗ್ ಗೊತ್ತಿಲ್ವಾ?
ಹೌದು ಹೌದು ಹೌದು.
ಮತ್ತೆ ಹಾ ಅದೇ ಸರ್, ಅವ್ರು ಹಾಕಿದ್ರೇನೆ ನಿಮ್ಮ ನೀವ್ ಹಾಕ್ದಂಗೇನೆ
ನಾನು ಇಲ್ಲಿ ತನಕ ಒಂದ್ಸಲ ಎರಡು ಸಲ ನಾಟಿ ಹಾಕಿರೋ ಎಲ್ಲ ನಮ್ಮವ್ರು ಹಾಕಿರೋದು. ಹೇಳಪ್ಪ ನೀನು, ಎಲ್ಲ ಹೇಳಿದ್ರು ಕೇಳ್ತೀರ.
ನಾವು ಕೆ ಕೆ ಆರ್ ಬೇಸ್ಗೆ ನಾವು ಫಾಲೋ ಮಾಡ್ತಾ ಇದ್ದೀವಿ, ಅರ್ಥ ಆಯ್ತಾ?
Thank you thank you thank
ನೀವು ನ್ಯಾಯ ನಿಲ್ಸಿರೋದು, ನೀವು ಹ್ಮ್ ನೀವು ನ್ಯಾಯ ನಿಂತ್ಕೊಳ್ಳೋದು ನೀವು.
ಸರ್. ಈ ತರ ಸರ್ ಇದು ಅನ್ಯಾಯ. ನೀವು ನ್ಯಾಯಕ್ಕೆ ನಿಂತ್ಕೊಳ್ಳಿ, ನಾವು ಬರ್ತೀವಿ, ನಮಗೂ ಕರೀರಿ. ಇದು ಅನ್ಯಾಯ ಮಾಡಕ್ಕೆ ಇದು ಯಾರೋ ಮಧ್ಯದಲ್ಲಿ ಅವರು ಅವ್ರು ಅವರು ಸ್ವಾರ್ಥಕ್ಕೋಸ್ಕರ, ಅವರು
ಒಂದ್ ಸಿಗರೇಟ್ ಕೇಳ್ಕೊಂಡ
ಈಗ ಒಂದ್ ನಿಮಿಷ, ನಾನು
ತೊಂದರೆ ಕೊಡಕ್ಕೆ, ಅವರು ಇದಕ್ಕೋಸ್ಕರ ಅವರು ಎತ್ಕೊಟ್ರೆ
ನಾವು ಕೇಳ್ತಾ ಇರೋದು ಅಧಿಕಾರಿಗಳನ್ನ.
ಹಾ ನಾನು ಒಂದ್
ಕೇಳಿ ಅಧಿಕಾರ
ಅಧಿಕಾರಿಗಳು ಮಾತ್ರ, ನಾವು
ಸಿಗರೇಟ್ ಕೇಳ್ಕೊಂಡು ಬಂದಿಲ್ಲ ನಾನು.
ಹತ್ರ.
ಅಧಿಕಾರಿಗಳನ್ನ ಕೇಳ್ತಾರೆ. ನಿಮ್ಮ ಹತ್ರ ಯಾವ ತರ ನಾನು ನಿಮ್ಗಾಗಿ ಯಾವಾಗ ಫೋನ್
ಒಂದ್ ಸಿಗರೇಟ್ ಮಾತ್ರ ಅವರು ಇವ್ರ ಹತ್ರ ಮಾತು
ಸರ್ ಪ್ರೈವೇಟ್
ಮಾಡಿದೀವಿನಪ್ಪ?
ಕೇಳ್ಕೊಳ್ಳಿ,
ನಾವೇನ್ ಮಾಡಿದೀವೇನಣ್ಣ?
ಪ್ರಾಪರ್ಟಿಯಲ್ಲಿ
ನಾವ್ ಯಾವ ತರ ನಿಮ್ಮ ಹತ್ರ ಮಾತಾಡಿದೀವನಪ್ಪ?
ಇವ್ರ ಕೇಳಿ ನೀವು ನ್ಯಾಯ ಮಾಡೋದಿಲ್ಲ.
ಸರ್, ನನ್ ತಮ್ಮನೇ ನಮ್ಗೆ ಹೇಳ್ದ, ಮನೆಗ್ ಬಂದಿದ್ದೀವಿ ಗೊತ್ತು ಸಮೀಲ ಅವರು ಎಲ್ಲ ಅಂತ.
ಏನಂತ? ಹಾ, ಹೌದು ಹೌದು ಹೌದು.
ಅವಾಗ ನಾವೇನಾದ್ರೂ ಬಂದು ಯಾಕೆ ಬಂದ್ರಿ ಅಂತ ಕೇಳಿದ್ವಾ ನಿಮ್ಗೆ?
ಮತ್ತೆ ನಾನು ಕೇಳಿದ್ನೇನಪ್ಪ? ನಾನು ಬಂದೇನಪ್ಪ?
ಇಲ್ಲಿ ನಾನ್ ಕೇಳಿದ್ನ ಹಾಕಿಲ್ವಾ, ನನ್ ಪ್ರಾಪರ್ಟಿ ನೀವು ಬರ್ತಿದ್ದೀರಲ್ಲ ಯಾಕೆ ಬರ್ತಾ ಇದ್ದೀರಾ ಅಂತ.
ಕೇಳೋಣ. ಅದಕ್ಕೆ ನಾನು ಕೇಳಿದ್ದೇನು, ನೀನ್ ನೀನ್ ಯಾರು ಅಂತ ಹೆಸರು ಹೇಳೋಣ ಅಂದೆ. ನಿಮ್ಮ ಅಣ್ಣ ನಿಮ್ಮ ಅಪ್ಪ ಆಗಿದ್ರೆ ನನಗೆ ಪರಿಚಯ ಇದ್ರು, ಓ ಸಮೀವುಲ್ಲ ಬನ್ನಿ ಕೂತ್ಕೊಳ್ಳಿ ಅಂತ ಇದ್ದೆ.
ಸರ್ ಹಾ ಹಾ ಸರ್, ಯಾರೋ ಸರ್ ಅರ್ಥ ಮಾಡ್ಕೋಬೇಕು ಸರ್, ನಿಮಗೆಲ್ಲ ಗೊತ್ತು ಸಮೀವುಲ್ಲಾ ಪ್ರಾಪರ್ಟಿ ಸಮೀವುಲ್ಲಾ ಅದು ಅಂತ ಹೇಳಿದ್ಮೇಲೆ, ಸಮೀವುಲ್ಲಾ ಅಂತ ಹೇಳಿದ್ಮೇಲೆ ಅವ್ರ ಮಗನೇ ಬರ್ತಾನೆ, ಅವ್ರು ಯಾಕೆ ಬರ್ತಾನೆ?
ಯಾರೋ ಬಂದ್ಬಿಟ್ಟು ನಾನು ನಂದು ಜಮೀನು ಅಂದ್ರೆ ನೀ ಹೆಸರಾದ್ರೂ ಹೇಳ್ಬೇಕಲ್ಲ ಅಣ್ಣ. ಏ ಹೆಸರೇ ಹೇಳಿಲ್ಲ ನಾನು. ನೀನು ಸಮೀವುಲ್ಲ, ನಾನು ಸಮೀವುಲ್ಲ ಮಗ ಅಥವಾ ನಾನು ಈ ತರ ಈ ತರದ್ದು ನಮ್ ಪ್ರಾಪರ್ಟಿ ಅಂತ, ನಮ್ ಪ್ರಾಪರ್ಟಿ ಲ್ಯಾಂಡ್ ಹೋಲ್ಡರ್ ಅಂದೆ.
ಅಲ್ಲ ಸರ್, ಸರ್ ಸರ್ ನೀವು ತಾಳ್ಮೆಯಿಂದ ಕೇಳಲೇ ಇಲ್ಲ ಸರ್, ನೀವು ತಾಳ್ಮೆಯಿಂದ ಕೇಳಕ್ಕೆ ನಿಮ್ಗೆ ತಾಳ್ಮೆನೇ ಇಲ್ಲ.
ಇಲ್ಲ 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 ಅಣ್ಣ, ನಾನ್ ತಾಳ್ಮೆ ಅಣ್ಣ, ವಿಡಿಯೋ ಇದೆ ಬಿಡಪ್ಪ.
ನೀವು ನೀವು ಎಲ್ಲ ನೀವೇ ಮಾತಾಡ್ತೀನಿ.
ನಾನು ಆರಾಮಾಗಿ ಇವತ್ತು ತುಂಬಾ ತಾಳ್ಮೆಯಿಂದ ಇದ್ದೀನಿ.
ನಮಗೆ ಡೌಟ್ ಇದೆ.
ನಾನು ಯಾವಾಗ ನೀನ್ ಹೆಸರು ಹೇಳಿ ಇದ್ ಮಾಡಿದ್ಯೋ ಅವಾಗ ಹೇಳಿದ್ದು.
ಅಯ್ಯೋ ಸರ್, ಸರ್ ಒಳ್ಳೇದು, ತಾಳ್ಮೆಯಿಂದಾನೇ ಇರ್ಬೇಕು.
ಹ್ಮ್, ಮತ್ತೆ
ಬಡ್ಕೊಂಡ್ರೆ ಬಿ ಪಿ ಹೈ ಆಗತ್ತೆ ಅಷ್ಟೇ, ಅದಕ್ಕೆ ಏನೇ ಹಾ ಆಗ್ಬಾರ್ದು.
ನನ್ಗೆ ಆಗ್ಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ.
ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ, ಒಳ್ಳೆ ಆಯುಸ್ ಕೊಡ್ಲಿ ನಿಮ್ಗೆ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಇಲ್ಲ ಅಂದ್ರೆ ನಾವು ಅಲ್ಲಿಂದ ಅಷ್ಟೆಲ್ಲ
ಬಟ್ ಅನ್ಯಾಯಕ್ಕೆ ಹೋಗ್ಬೇಡಿ ಸರ್, ಸರ್ ಅನ್ಯಾಯಕ್ಕೆ ಹೋಗ್ಬೇಡಿ,
ಇನ್ಶಾ ಅಲ್ಲ ಹೋಗಲ್ಲ.
ಬೆಂಗಳೂರಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ.
ನೋಡ್ಕೊಳ್ಳಿ.
ನಾವು ನಾವು ಅನ್ಯಾಯ ಆಗಿದ್ರೆ
ಗೊತ್ತಿರೋ ಸರ್, ಗೊತ್ತಿರೋದು ಡಾಕ್ಯುಮೆಂಟ್ ಎಲ್ಲ ತಗೊಂಡು ನನಗ್ ಕರೀರಿ, ನಾನ್ ಬರ್ತೀನಿ,
ಹ್ಮ್
ಅದೇನಿದ್ರು ಅಧಿಕಾರಿ
ನಾನೇ ಬರ್ತೀನಿ.
ಈಗ ನಮಗ್ ನೀನ್ ನಿಮ್ ನನ್ ನೋಡಪ್ಪ ನೋಡ, ಈಗ ನಾನು ನಾನು ಮಾತಾಡ್ಬೋದಾ ಒಂದು ವಿಚಾರ?
ನೀವ್ ಎಲ್ಲಿದ್ದೀರೋ ಅಲ್ಲೇ ಕರೀರಿ, ನಾನ್ ಬರ್ತೀನಿ. ಹೇಳಿ ಸರ್. ಹಾ ಹಾ
ನಾವು ಇಲ್ಲಿ ತನಕ ನಮ್ಮ ಪಾರ್ಟಿಯವರಾಗ್ಲಿ ಇನ್ನೊಬ್ರಾಗ್ಲಿ ಬಡವ್ರ ಮೇಲೆ ಹೋಗಿಲ್ಲ.
ಹಾ ಸರ್, ಬಡವ್ರ ಮೇಲೆ ಬೇಡ, ಸೌಕಾರ ಮೇಲೆ.
ಹೋಗಿದ್ರು ಯಾರೋ ಶ್ರೀ ನಾನು ಹೇಳೋದ್ ಕೇಳಿಸ್ಕೊಳ್ಳಯ್ಯ.
ಸೌಕಾರ ಮೇಲೇನು ನೀವು
ಅಕಸ್ಮಾತ್ ಹೋಗಿದ್ರೆ, ಅಕಸ್ಮಾತ್ ಸಾಹುಕಾರ ಮೇಲೆ ಹೋಗಿದ್ರು ನಿಮ್ಮಂತವ್ರಿಗೆ ನ್ಯಾಯ ಪಡ್ಕೊಳ್ಳೋ ಶಕ್ತಿ ಇದೆ, ಹೋರಾಟ ಮಾಡ್ರಪ್ಪ. ನಮಗ ನಾವು ತಪ್ಪು ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ನಮಗ್ ಶಿಕ್ಷೆ ಆಗ್ಲಿ, ನಮಗ್ ಶಿಕ್ಷೆ ಆಗ್ಲಿ.
ಸರ್ ಅನ್ಯಾಯ ಸರ್ ಸರ್ ಸೌಕಾರ್ ಸೌಕಾರ ಮೇಲೆ ಅನ್ಯಾಯವಾಗೂ ಹೋಗ್ಬಾರ್ದು. ಯಾಕೆ ಹೋಗ್ತೀರಾ?
ಗೊತ್ತಿಲ್ವಲ್ಲ ನಮ್ಗೆ, ನಾವ್ ನ್ಯಾಯ ಅಂದ್ಕೊಂಡು ಹೋಗಿದ್ದೀವಿ.
ತಿಳ್ಕೊಳ್ಳಿ ತಿಳ್ಕೊಳ್ಳಿ ಸರ್.
ಅದನ್ನೇ ತಿಳ್ಕೊಳಕ್ ಯಾರು ಹೇಳ್ಬೇಕು? ಅಧಿಕಾರಿಗಳು ಹೇಳ್ಬೇಕಲ್ವಾ ಇವಾಗ?
ಹಾ, ನೀವು ಕೊಟ್ಟಿದ್ರಲ್ಲ ಲಾಸ್ಟ್ ಟೈಮು ನಮ್ ಲೇಔಟ್ ಅಲ್ಲಿ ಬಂದು ನೀವು ವಿಡಿಯೋ ಮಾಡಿದ್ರಿ, ಓಕೆ, ಸಮ್ಮಾನ
ಹೌದೌದು ಹೌದು.
ಸರ್, ಅವರು ಅವರು ನಾನು resident, V I P resident.
ಮಾಡ್ಕೊಂಡ್ರಿ, ಹಾಕೊಂಡ್ರಿ, ಮಾಡಿದ್ರು, ಎಲ್ಲ ಆಯ್ತು
ಹ್ಮ್ ನಿನ್ನ ಹೆಸರೇನಪ್ಪ?
ನಾನು ಗಣೇಶ ನಿಮಜ್ಜನ ಮಾಡೋಕೆ ರೆಡಿ ಮಾಡಿ.
ನೀನ್ ಹೇಳೋಣ.
ನನ್ನ ಹೆಸರು ರಾಜೇಂದ್ರ ಪ್ರಸಾದ್, ಓಕೆನಾ?
ಹಾ ಹೇಳಪ್ಪ ರಾಜೇಂದ್ರ ಪ್ರಸಾದ್.
ಸರ್.
ನಾನು ರೆಸಿಡೆಂಟ್.
ಹೆಸರು ಇವಾಗ ಮರ್ತೋಗ್ಬಿಡ್ತೀರಾ,
ನಾನು ಸರ್ ಸರ್ ನಾನು
ಹಾ ಇಲ್ಲ ಇಲ್ಲ,
ಐದು ನಿಮಿಷ ಮರ್ತೋಗ್ಬಿಡ್ತೀರಾ.
ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ
ಹೆಸರು ತಗೊಂಡು
ಯಾರ್ಯಾರೋ ಬಂದೇನೋ
ಒಂದು ನಿಮಿಷ ಒಂದು
ಏನು
ಹೇಳ್ತಾರಪ್ಪ, ನಮ್ಗೆ ಅವ್ರ ಹೆಸರು
ನಿಮಿಷ
ಬೇಕಾಗಿಲ್ಲ.
ಹೇಳ್ಬೇಕು.
ಸರ್, ನಾನು ರೆಸಿಡೆಂಟು.
ಅವ್ನ್ ರೆಸಿಡೆಂಟ್ ಅಂದ್ರೆ ಆಯ್ತು,
ರೆಸಿಡೆಂಟ್ ಇಲ್ಲ ಇಲ್ಲ ಇಲ್ಲ, ನಮ್ಗೆ
ಇಲ್ಲ
ರೆಸಿಡೆಂಟ್ ಅಂದ್ರೆ ಆಯ್ತು,
ಸಾಕಾಗಲ್ಲ. ರೆಸಿಡೆಂಟ್ ಅಂದ್ರೆ ಆಗಲ್ಲ,
ಸರ್, ರಾಜೇಂದ್ರ ಪ್ರಸಾದ್
ಇನ್ನೇನು.
ಇನ್ಯಾರ್ಯಾರೋ ಬಂದ್ಬಿಡ್ತಾರೆ ನಾವು ಇದ್ರದ್ದು ಅಂತ.
ಹಾ,
ಅವ್ರ ಹೆಸರು ಕೇಳ್ಕೊಳ್ಬೇಕು ನಮ್ಮ ನಮ್ಮ ಇದು.
ಸರ್. ಅವ್ ಅವ್ ನಾನು ವಿನಾಯಕ ನಿಮಜ್ಜನ ಮಾಡ್ತಾ ಇದೆ, ಓಕೆನಾ?
ಅವ್ನ್ ಸೈಟ್ ತಗೊಂಡ್ರೆ ಮನೆ ಇದೆ ಅವ್ನ್ದು, ಅಷ್ಟೇ ಸಾಕು.
ಅವರು ಕಾರಲ್ಲಿ ಬಂದು ನೀವು ಯಾರಪ್ಪ ನೀವು ಯಾರಪ್ಪ
ಅವ್ನ್ ಜಾತಕ ಎಲ್ಲ ತಗೊಳಕ್ ಏನಿರತ್ತೆ?
ಹಾ ಹಾ
ಇದು ನಮ್ ಜಾಗ ಅಂತ ಹೇಳಿದ್ರು. ನಾನು ಒಂದೇ ಒಂದು ಹೇಳಿದೆ, ಸರ್ ನಾನು ರೆಸಿಡೆಂಟು, ನಾನು ಪ್ರಾಪರ್ಟಿ ಟ್ಯಾಕ್ಸ್ ಪೇ ಮಾಡ್ತೇನೆ, ಸೇಲ್ ಡೀಡ್ ಮಾಡಿದೆ ಅಂತ ಹೇಳಿದೆ.
ಮುಂದೆ ಹೋಗಿ ಅಮ್ಮ, ಟಚ್ ಆಗತ್ತೆ.
ಇವರೆಲ್ಲ ನಮ್ದೇ ಜಾಗ ಅಂತ ಹೇಳ್ತಿದ್ರು. ನಮ್ಗೆ ಎಷ್ಟು ಭಯ ಆಗತ್ತೆ, ನಮ್ ಬಿಡ್ಡ ಇದೆ, ನಮ್ ವೈಫ್ ಇದೆ, ಅವ್ರು ಏನ್ ಮಾಡ್ತೀರಾ ಸರ್?
ಇರ್ಲಿ,
ಪೇರೆಂಟ್ಸ್ ಇದ್ರು, ನಮಗೂ ಪ್ರಾಬ್ಲಮ್
ಒಂದೇ ನಿಮ್ ಕಡೆಯಿಂದ ನಾನು
ಹಾ ಈಗ
ಆಗುತ್ತಲ್ಲ ಸರ್. ಸ್ವಲ್ಪ ಅರ್ಥ ಮಾಡಿ ಸರ್.
ಹೋರಾಟ ಮಾಡ್ತೀನಿ ರೀ. ರೇ, ನಿಮ್ ಕಡೆಯಿಂದ ನಾನು ಹೋರಾಟ ಮಾಡ್ತೀನಿ.
ಮತ್ತಿನ್ನೇನಪ್ಪ ನಿನ್ಗೆ?
ನಾನ್ ಸೈಟ್ ಕೊಟ್ಟಿರೋದು ನನ್ಗೆ ಉಳ್ಕೊಳ್ಳೋದು ಗೊತ್ತು.
ಹಾ ಏನಾದ್ರು ಇದ್ರೆ ಕೋರ್ಟು
ನಾನು
ಅಣ್ಣನೇ ಬರ್ತಾವ್ರೆ,
ಇರುತ್ತೆ,
ಏನು ಮೋಸ
ಅಣ್ಣನೇ ಬರ್ತಾವ್ರೆ ಜೊತೆಯಲ್ಲಿ.
ಕೋರ್ಟು ಇರುತ್ತೆ, ಯೋಚನೆ ಮಾಡ್ಬೇಡ.
ಮಾಡ್ಲಿಲ್ಲ, ಯಾರಿಗೂ ಮೋಸ ಮಾಡ್ಲಿಲ್ಲ.
ನೀನು ಟ್ಯಾಕ್ಸ್ ಕಟ್ಟಿದೀಯಾ, ಇದ್ ಕಟ್ಟಿದೀಯಲ್ವಾ, ಅದಕ್ಕೇನೆ ಕೋರ್ಟ್ ಇರೋದು, ನಿಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೇನೆ.
ಆ
Yes sir,
ಇವೆಲ್ಲ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಲಿಟಿಗೇಷನ್ ಲ್ಯಾಂಡ್ಸ್ ಇರುತ್ತಲ್ಲ, ಅಲ್ಲೇನಾದ್ರು ಸೆಟಲ್ ಆದಾಗ ಇದು ಇರುತ್ತೆ.
ಇರ್ಲಿ ಸರ್, ಸರ್ ಇರ್ಲಿ. ಹಾ sir, litigation land private property private ಅವರು ಮಾಡ್ಕೋತಾರೆ.
ಆದ್ರೆ ಒಂದ್ ನಿಮಿಷ ಅವ್ನಿಗೆ ಹೇಳ್ತಾ ಇದ್ದೀನಿ, ಕೆಲವೊಂದ್ಸಲ ತಗೊಂಡ್ಮೇಲೆ ಕೆಲವೊಂದ್ ಸಮಸ್ಯೆ ಆದ್ಮೇಲೆ ಎದುರಿಸ್ಬೇಕು, ತಲೆ ಕೆಡ್ಸ್ಕೊಬೇಡ, ಎದುರಿಸಿ ಏನಾಗಲ್ಲ.
ಹಾ, ಅಲ್ಲ ಅವ್ನ್ ಗೊತ್ತಿಲ್ಲ ಬಿಡಿ ಸರ್. ಅವನು ಸರ್ ಅವನು ಆಂಧ್ರದವನು, ಅವನು ಅವನ ಹಂಗ ಅದು ಲೀಗಲ್ ಗೊತ್ತಾಗಲ್ಲ ಬಿಡಿ.
ನಿಂದು ನಿಂದು ಅಲ್ಲೇನು ಮೋಸ ಇಲ್ಲ ಅಂದ್ರೆ ನಿನ್ಗೇನು ಮೋಸ ಆಗಲ್ಲ ಅಷ್ಟೇ. ಹಾ
ಸರ್ ಒಂದೇ ಮಾತು, ನೀವು ಡಿ ಸಿ ಹತ್ರ ಕೊಟ್ಟಿದ್ದೀರಲ್ಲ, ಎಲ್ಲ ಮಾಹಿತಿ ತಗೊಂಡು ತಿಳ್ಕೊಂಡು ಆಮೇಲೆ ನೀವು ಅವ್ರ ಹತ್ರ ಇಂದ ಒಂದು ಆರ್ಡರ್ಸೋ ಇಲ್ಲಾಂದ್ರೆ ಏನ್ ಮಾಡ್ತೀರೋ ಮಾಡಿಸ್ಕೊಳ್ಳಿ, ಮಾಡಿಸಿ ಮಾಡಿಸಿ ಒಳ್ಳೇದು ಮಾಡಿಸಿ.
ಹಾ ಹಾ ಇವತ್ತು ಅದಕ್ಕೆ ಪ್ರೆಷರ್ ಹಾಕೋದಿಕ್ಕೆ ಬಂದಿರೋದಣ್ಣ. ಇವತ್ತು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಯಾವ ಇದೇನೋ ಸರ್ವೆ ಆಗ್ಬೇಕಂತಲ್ಲ, ಸರ್ವೆ ಯಾಕಾಗಿಲ್ಲ ಅಂತ ಕೇಳ್ತಾ ಇದೀವಿ.
ಹಾ ಸರ್, ಇಪ್ಪತ್ತು ಸರಿ ನಾನು ಸರ್ವೆ ಮಾಡಿಸಿದ್ದೀನಿ, ಹತ್ತು ಬಸ್ತು ಮಾಡಿಸಿದ್ದೀನಿ, ಅದೆಲ್ಲ ಸುಳ್ಳು ಅಂತ ಹೇಳ್ತೀರಾ ನೀವೀಗ?
ಕೇಳ್ತಾ ಇರೋದ್ರ ಜೊತೆಗೆ ಈಗ ಒಂದ್ ನಿಮಿಷ ಆಯ್ತಾ?
ಅವರು ಮಾಡ್ಲಿ, ಅವರು ಮಾಡ್ಲಿ, ಒಳ್ಳೇದು, ನಾನು ಸ್ಪಂದಿಸ್ತೀನಿ.
ಈಗ ಡಿ ಸಿ
ಮೇಡಮ್ ಜಲ್ದಿ ಹೋಗಿ ಸ್ವಲ್ಪ
ಹಾ
ಜಗದೀಶ್ ಅವರೇನೆ ಹೇಳಿದ್ದಾರೆ
ಸ್ವಲ್ಪ ಜಲ್ದಿ ಹೋಗಿ.
ಹಾ
ಓಪನ್ ಆಗಿ ನಮ್ಮವ್ರ ಜೊತೆ, ಇಲ್ಲಿ ನಮ್ಮ ಅಧಿಕಾರಿಗಳಿಂದ ಸ್ವಲ್ಪ ತಪ್ಪಾಗಿದೆ,
ಇಲ್ಲ, ಜೊತೆಯಲ್ಲಿ ಬರ್ಬೇಕಲ್ಲ, ನಮ್ಮ ಅಣ್ಣ ಅಲ್ವಾ?
ಒಳ್ಳೇದು. ಬರ್ ಬರವಣಿಗೆಯಲ್ಲಿ ಕೊಡ್ಲಿ ಸರ್ ಅವರು, ಕೊಡಕ್ ಹೇಳಿ ಸರ್.
ಅದನ್ನೇ ಇವಾಗ ಬರವಣಿಗೆ ಮಾಡೋದಕ್ಕೆ ನಾವು ಮಾಡ್ತಾ ಇರೋದು. ಅವ್ರ ಬಾಯಿ ಮಾತಲ್ಲಿ ಚೆಕ್ ಮಾಡಿ ಹೇಳಿದ್ಮೇಲೆ ತಾನೆ.
ಹಾ, ಕೊಡಕ್ ಹೇಳಿ ಸರ್. ಇದು ಸರ್ ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಟ್ರಿಬ್ಯುನಲ್ ಹೋಯ್ತು.
ಹ್ಮ್
ಟ್ರಿಬ್ಯುನಲ್ಗೆ ಹೋಗ್ಬಿಟ್ಟು ಅಲ್ಲಿ ಟ್ರಿಬ್ಯುನಲ್ ಅಲ್ಲಿ ಆರ್ಡರ್ ಆಯ್ತು, ಇದು ಡಿ ಸಿಗೆ ಮರ ಇದು ವಾಪಸ್ ಮಾಡ್ಬಿಟ್ಟು ಡಿ ಸಿ ಅವರು ಮತ್ತೆ ಇದ್ರ ಮೇಲೆ ಇಟ್ಕೋಬೇಕಂತ. ನಂದೇ ಅಲ್ಲ, ಈಗ ನೀವು ಡಿ ಎಲ್ ಇದು ಸಾಂಗ್ ಆಫ್ ಸೌತ್ ಇದೆ ಅಲ್ವಾ,
ಹ್ಮ್ ಹ್ಮ್
ಪ್ರೆಸ್ಟೀಜು ಪ್ರೆಸ್ಟೀಜು
ಅದೂನು ಅದೇ. ಪೂರ್ತಿ ಚಂದ್ರಶೇಖರ್ಪುರ ಐವತ್ತು ಎಕರೆ ಏನಿದೆಯೋ ಎಲ್ಲ ಅದೇ.
ಹ್ಮ್ ಹ್ಮ್ ಹ್ಮ್
ಈಗ ಹೋಗಿ ಮೂರ್ ಸಾವಿರ ಇದ್ರಲ್ಲಿ ಯಾಕೆ ನೀವು ಪ್ರೊಟೆಸ್ಟ್ ಮಾಡಲ್ಲ? ಅಲ್ಲಿ ಯಾಕೆ ಕೇಳಲ್ಲ ಅಲ್ಲಿ?
ಸೇಮ್ ಲ್ಯಾಂಡ್ ಅಲ್ಲ ಅಣ್ಣ.
ನಡೀರಿ, ನಾನು ಬರ್ತೀನಿ, ನಾನು ಬರ್ತೀನಿ, ಹೋಗೋಣ.
ಹಾಗಾದ್ರೆ ಮೊದ್ಲು ಈಗ
ಏ ಗಾಡಿ ಹೊಟ್ಟು ಹೋಗ್ರಿ, ಹೋಗ್ಬಿಟ್ಟು ಅಲ್ಲಿ ಅವರು ಮೂವತ್ತೆರಡು ಎಕರೆ ಮಾಡವ್ರೆ, ಅಲ್ಲಿ ಹೋಗ್ಬಿಟ್ಟು ಪ್ರತಿಭಟನೆ ಮಾಡೋಣ, ನಾನು ಸಾತ್ ಕೊಡ್ತೀನಿ ನಡಿ.
ಚಲೋ ಬಿ, ಚಲೋ ನ್ಯಾಯನ ಮಾಡ್ತಾರ ಅಣ್ಣ, ಅದನ್ನ ನೀವು ಗೊತ್ತಿದೆ.
ಆ ಬರೇ ಈ ತರ ಇದ್ ಮಾಡಿದ್ರೆ ಹಂಗಲ್ಲ ಸರ್, ಅದು ತಪ್ಪು.
ಏ ಕೇಳು ನೀನು, ಏ ಇದು ನೋಡು, ಇದು ಪೂರ್ತಿ ತರಳೆ ಮಾತು ಕೇಳಿಸ್ಕೊ.
ನಾನು ತರ್ಲೆ ಮಾತ್ ಸರ್, ತರ್ಲೆ ಮಾತಲ್ಲ ಅದೂನು.
ನಾವು ಹದಿನೆಂಟು ಸಾವಿರ ಎಕರೆ ಅಕ್ರಮ ಕೇಳಿಸ್ಕೊ.
ಒಂದ್ ನಿಮಿಷ ಒಂದ್ ನಿಮಿಷ, ಅದೂನು ಸರ್ ತರ್ಲೆ ಮಾತಾಡ್ತಾ ಇಲ್ಲ ನಾನು, ಮರ್ಯಾದೆನೆ ಕೊಡ್ತಾ ಇರೋದು.
ನೀನು ತರಳೆ ಮಾತು ಇಷ್ಟೊತ್ತು ಮರ್ಯಾದೆ ಕೊಟ್ಟೆ, ಈಗ ತರಳೆ ಮಾಡ್ತಾ ಇದೀಯಾ, ತರಳೆ ಮಾಡ್ತಾ ಇದೀಯ.
ತರ್ಲೆ ಏನು, ತರ್ಲೆ ಏನು, ನಡೀರಿ ನಡೀರಿ ಹೋಗೋಣ, ಅದ್ರಲ್ಲಿ ಏನೈತೆ?
ಅಲ್ಲಿಗೋಗೋಣ, ತೆಗಿ ಗಾಡಿ, ತೆಗಿ ಗಾಡಿ ತೆಗಿ. ಏನು ಇಷ್ಟೊತ್ತು ಮರ್ಯಾದೆ ಕೊಟ್ಟರೆ ತರಳೆ ಮಾಡ್ತೀಯಾ, ತರಳೆ ಮಾತಾಡ್ತೀಯಾ?
ಅದೂನು ಇದೇ ಊರು ಸರ್, ಅದೂನು ಇದೇ ಊರು, ಐವತ್ತೆರಡು ಎಕರೆ ಇರೋದು. ನಡೀರಿ ಅಣ್ಣ, ಅಲ್ಲೂ ನಡೆಯೋಣ.
ಇಷ್ಟೊತ್ತು ಮರ್ಯಾದೆಯಿಂದ ಬರ್ತಾರೆ, ತರಳೆ ಮಾತಾಡ್ತಾನೆ. ಇದಕ್ ನಾಲ್ಕು ನಾಲ್ಕು
ನಮ್ದು ಮಾತಾಡ್ರೆ ಮರಯ.
ಯಾಕೆ ತರ್ಲೆ ಮಾತಾಡಿ?
ಏ ಏ ಕೆಳ ಇಲ್ಲಿ ಮಿಯಂದಾಜು ದೊರೆಸ್ವಾಮಿ ಜೊತೆ ಮೂವತ್ತೊಂಬತ್ತು ದಿವಸ ಹೋರಾಟ ಮಾಡಿದೀವಿ ನಾವು.
ಏನಾಗ್ಬೇಕಂದ್ರೆ ನೀವ್ ಏನ್ ಆಗ್ಬೇಕು ನಮ್ಗೆ? ನಾನ್ ಯಾಕೆ ತರ್ಲೆ ಹಾಕ್ಬೇಕು? ಹಾ ಒಳ್ಳೇದು, ನಿಮ್ ಒಳಗೋಸ್ಕರ ನೀವ್ ಮಾಡ್ಕೊಂಡಿದ್ದೀರಾ, ನಡೀರಿ ಅಲ್ಲೂ ಹೋಗ್ ಮಾಡೋಣ ಅಂತ ಮಾತಾಡ್ತಾ ಇದ್ದೀವಿ.
ಏನ್ ಒಳ್ಳೇದು? ಅದಕ್ಕೆ ನಿನ್ನಂತ ಸೇರಿ ಮಾಡಿರೋದು. ಇಷ್ಟೊತ್ತು ಮರ್ಯಾದೆಯಿಂದ ಮಾತಾಡ್ತಾರೆ, ನಡಿ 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 ಮೂವತ್ತೈದಕ್ಕೆ ನಾನು ಬರ್ತೀನಿ, ಹೇ ಗಾಡಿ ತೆಗಿಯೋ ಗಾಡಿ ತೆಗಿಯೋ ಅಂತೀಯ, ಕೋತಿ ತರ, ಒಳ್ಳೆ ಕೋತಿ ತರ ಮಾತಾಡ್ತೀಯಲ್ಲ ನೀನು.
ಏನು ಹಾ ನಡೀರಿ, ಹಾ ಬನ್ನಿ ಹೋಗೋಣ ಮತ್ತೆ ಅಲ್ಲೂ ಹೋಗ್ ಮಾಡೋಣ ಬನ್ನಿ.
ಒಳ್ಳೆ ಮರ್ಯಾದೆ ಕೊಟ್ಕೊಂಡ್ ಬಂದ್ರೆ ಹಂಗನ್ಬೋದ ಅವನು?
ಸರ್ ನಾವು ಮರ್ಯಾದೆ ಕೊಟ್ಟನೆ ಮಾತಾಡ್ತಾ ಇರೋದು, ನಾವ್ ಏನ್ ಬೇರೆ ಏನ್ ಮಾತಾಡ್ತಾ ಇದೀವಿ?
ಹಂಗನ್ಬೋದ? ಮೊದ್ಲು ಅಲ್ಲಿ ಮಾಡಿ ಆಮೇಲೆ ನನ್ ತೆಗೀರಿ ಅನ್ನತ್ತ, ಮೊದ್ಲು ಮೊದ್ಲು ಬೇರೆಯವ್ನು ಮಾಡಿ ಆಮೇಲೆ ನಮ್ ಮಾಡಿ ಅಂತೀಯ.
ನಾವ್ ಏನ್ ಏನ್ ಮಾತಾಡ್ತಾ ಇದೀವಿ?
ಏನು ಹುಚ್ಚನ್ ತರ ಮಾತಾಡ್ತೀಯ? ಹೇಳಪ್ಪ ಅವನಿಗೆ ಏನ ಬೇರೆ ಅಲ್ಲ, ಅವ್ನು ಮಾಡಿದ್ ಸರಿನಾ? ಅವ್ನು ಮಾಡಿದ್ ಸರಿನಾ? ಹಾ ತೆಗಿಯ ಗಾಡಿ ತೆಗಿಯ.
ಅವ್ರು ಟಿ ಪಿ ಆಗ್ಬಿಟ್ಟು
ಏ ಮೊದ್ಲು ಅವನ್ ತೆಗಿಬೇಕಂತ ಆಮೇಲೆ ಇವನ ಹತ್ರ ಬರ್ಬೇಕಂತ. ಇಲ್ಲ ಅವನ ಹತ್ರ ಹೋಗ್ಬೇಕಂತೆ. ಹೆಗಲ ಮೇಲೆ ಕೈ ಹಾಕೊಂಡ್ ಬರ್ತಾ ಇದ್ರೆ ಮೊದ್ಲು ಅಲ್ಲಿ ಮೋಸ ಇದೆ ಅಲ್ಲಿ ಬನ್ನಿ ಅಂತ ಈಗ ಮಾತಾಡಿದ್ರೆ ಹೆಂಗಪ್ಪ? ಸ್ವಲ್ಪ ಏನೋ ಮರ್ಯಾದೆ ಕೊಟ್ಟು ಹೆಗಲ ಮೇಲೆ ಕೈ ಹಾಕೊಂಡ್ ಬರ್ತಾ ಇದ್ರೆ ಆ ಮೊದ್ಲು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ, ಏ ಗಾಡಿ ತೆಗಿಯೋ ಗಾಡಿ ತೆಗಿಯೋ, ನಮ್ಮನೆ ಇವನು ಒಳ್ಳೆ ಅಬ್ಡಕ್ಟ್ ಮಾಡ್ಕೊಂಡೆ ಗಾಡಿ ಕರ್ಕೊಂಡು ಹೋಗಿ ಮಾತಾಡ್ತಾರೆ. ಎಲ್ಲ ಅಹಂಕಾರ, ದುಡ್ಡಿನ ಮದ ಇಲ್ಲ ಇನ್ನೇನೋ ಮದ ಎಲ್ಲ ಬಿಟ್ಟು ಕಾನೂನು ಬದ್ಧವಾಗಿ ಇರಕ್ ಕೇಳ್ತಾರೆ ಸಾಹೇಬ್ರೆ. ಹಾ ಸಮೀವುಲ್ಲಾಗುನು ಅಷ್ಟೇ ಹೇಳಿ, ನಾವು ಅಷ್ಟೇ ಹೇಳಿರೋದು. ಏನ್ ಈ ತರಕ್ಕೆಲ್ಲ ಮಕ್ಕಳೆಲ್ಲ ಅವನಿನ್ನೂ ಸ್ವಲ್ಪ ಪ್ರಬುದ್ಧತೆ ಬಂದಿಲ್ಲ, ಮೆಚುರಿಟಿ ಇಲ್ಲ. ಆ ಅಲ್ಲಿಂದ ಅರ್ಧ ಕಿಲೋಮೀಟರ್ ಹೆಗಲ ಮೇಲೆ ಕೈ ಹಾಕೊಂಡು ಬಂದು ಇಲ್ಲಿ ಬಂದಾಗ ಇನ್ನು ಇಲ್ಲಿ ಹಾಕ್ ಹತ್ತೊಂಬ ಮೂವತ್ತೊಂಬತ್ತು ದಿವಸ ಇವ್ರು ಗೊತ್ತಿದೆ, ದೊರೆಸ್ವಾಮಿ ಅವ್ರ ನೇತೃತ್ವದಲ್ಲಿ ಫ್ರೀಡಂ ಟೌನ್ ಹಾಲ್ ಮುಂದೆ ಇದೇ ತರದ ಎಲ್ಲೆಲ್ಲಿ ಭೂಗಳತನ ಆಗಿದೆಯೋ, ಸರ್ಕಾರಿ ಜಮೀನು ಒತ್ತುವರಿ ಆಗಿದೆಯೋ ಬೆಂಗಳೂರಲ್ಲಿ ಹದಿನೆಂಟು ಎ ಟಿ ರಾಮಸ್ವಾಮಿ ರಿಪೋರ್ಟ್ ಪ್ರಕಾರ.
ಬಾಬು ಬಾಬು ಬೈ ಬನ್ನಿ, ಸೈಡ್ಗೆ ಬನ್ನಿ,
ಇಲ್ಲಿ ಕೇಳೆ, ಏ ಇರಯ್ಯ, ನೀನೇನು ಕೇಳೋದು? ನಾನ್ ಕೇಳ್ತೀನಿ ಅವ್ರಿಗೆ. ಏ ಇಲ್ಲಿ ಕೇಳಿ, ಉಪ ಮೂರು ದಿವಸ ಉಪ ಸತ್ಯಾಗ್ರಹ ಮಾಡಿರೋನು, ಮೂವತ್ತೊಂಬತ್ತು ದಿವಸ ಹೋರಾಟ ಮಾಡಿರೋನು, ಇವ್ನು ಬಚ್ಚ ಕೈಯಲ್ಲಿ ನಾನು ಹೇಳ್ಸ್ಕೋಬೇಕಾ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅನ್ನೋದಕ್ಕೆ?
ಏ ಅವ್ರು ಕರ್ಕೊಂಡು ಹೋಗ್ರಿ
ಬಚ್ಚ ಅವ್ನಿಗೆ ಹೇಳಿ, ಅವ್ನು ಬಚ್ಚ ಅವನು ಮರ್ಯಾದೆ ಕೊಟ್ಕೊಂಡು ಬಂದ್ರೆ ಇಷ್ಟರಕ್ ಮಾತಾಡೋದು. ಹಾ ಬರಡಿ ನಾವು
ಬನ್ನಿ. ಆಯ್ತು,
ಗಾಡಿ ಮೇಲೆ ಕೈ ಹಾಕೊಂಡು ಮಕ್ಕಳಿಗೆ ಹಾಕೊಂಡು ಅಣ್ಣ ಅಜ್ಜಿಯೆಲ್ಲ ಮೂವತ್ತು ನಡೀರಿ, ಏ ಮನೆಯ ಗಾಡಿ ತೆಗಿ ಅಂತ
ನಾನು ಬರ್ತೀನಿ ಅಂತ.
ನಾನು ಬರ್ತೀನಿ ಅಂತ.
ಅಂದ್ರೆ ಇವನ್ ಮಾಡಿರೋ ತಪ್ಪು ಅಂತ ಒಪ್ಕೊಂಡಲ್ಲ,
ಇವೊಂದು ಬಿಟ್ಬಿಟ್ಟು ಮೊದ್ಲು ಬೇರೆಯವ್ರದ್ದು ಮಾಡ್ಬೇಕು
ಇವನ್ ಮಾಡಿರೋ ತಪ್ಪು ಅಂತ ಒಪ್ಕೊಂಡಲ್ಲ, ಅವನು ತಪ್ಪು ಮಾಡಿದ್ದಾನೆ, ನಾನು ತಪ್ಪು ಮಾಡಿದ್ದೀನಿ ಅಂತಾನೆ.
ಅಷ್ಟೇ. ಅದನ್ನ ಹೇಳ್ತಿರೋದು ಅವನು. ಮೊದ್ಲು ಅವ್ನು ಹಿಡಿದು ಬಿಡ್ರಿ ದೊಡ್ಡ ಕಳ್ಳನ್ನ, ಆಮೇಲೆ ಸಣ್ಣ ಕಳ್ಳ ನಾನು ನನ್ನ ಹತ್ರ ಬನ್ನಿ ಅಂತ.
ನಂದು ಹತ್ತು ಎಕರೆ, ಅವ್ನು ಮೂವತ್ತೆರಡು ಎಕರೆ.
ಎಲ್ಲ ಬಂದ್ಬಿಡ್ತಾರೆ ಬನ್ನಿ ಈಚೆ, ಯಾಕಿಲ್ಲ?
ಹಾ ಸರ್, ಸ್ವಲ್ಪ ನಮ್ಮ ಸ್ಥಳೀಯರನ್ನ ಸ್ವಲ್ಪ ಗೌರವಿಸೋಣ ಅಂತ ಹಾರ ತಗೊಂಡ್ಬಂದಿದ್ದೀವಿ. ಇಲ್ಲೆಲ್ಲಾದ್ರೂ ಒಂದು ನಿಂತ್ಕೊಂಡು ಇಲ್ಲೇ ಚೆನ್ನಾಗಿದೆ.
ಹಾ
ಎಲ್ಲ ನಿಲ್ಕೊಳ್ಳಿ ನಿಲ್ಕೊಳ್ಳಿ.
ಒಂದ್ ನಿಮಿಷ ಒಂದ್ ನಿಮಿಷ, ಎಲ್ಲ ನಿರ್ಣಯ ಇಲ್ಲೇ ಬನ್ನಿ ರಘುಪತಿ. ಎಲ್ಲ ವಿಡಿಯೋ ಮಾಡ್ರಪ್ಪ, ಬರ್ಲಿ ಬರ್ಲಿ ಬರ್ಲಿ, ಏನ್ ಪರವಾಗಿಲ್ಲ. ನೀವು ಅವ್ರು ಮಾಡಿದಾರಲ್ವಾ, ನೀವು ಮಾಡಿ ಅಷ್ಟೇ ಅಷ್ಟೇ.
ಈ ಕಡೆ ಇಲ್ಲೆಲ್ಲಾರು ಬಂದ್ಬಿಡಿ.
ಹಾ,
ಮರದ ಕೆಳಗಡೆ
ನಾವ್ ಹಿಂಗೆ ಹೋಗ್ಬೇಕೇನೋ, ಅದಕ್ಕೆ ಇಲ್ಲೇ ಮಾಡೋಣ, ಏನ್ ಪರವಾಗಿಲ್ಲ. ಜಾಸ್ತಿ ಹೊತ್ತೇನು, ಈಗ ಐದು ನಿಮಿಷದಲ್ಲಿ ಮುಗಿದೋಗುತ್ತೆ.
ಐದು ನಿಮಿಷ ಐದು ನಿಮಿಷ. ಹಾ
ಎಲ್ಲೋದ್ರು ಹೋಗ್ತಾರೆ, ಮುಗಿಸೋಣ ಬೇಗಲೇ.
ಜಾಕೀರ್ ಜಾಕೀರ್ ಬನ್ನಿ, ಜಾಕೀರ್ ಬನ್ನಿ. ಹಾ ಇದು ಕೊಡಿ, ಹಾರ ಕೊಡಿ, ಹಾರ
ಏ ಹಾರ ಕೊಡ್ರಪ್ಪ.
ಬೇಗ ತಗೊಂಡು ಮನೆಗೆ ಹೋಗ್ಬಿಟ್ರ
ಎಲ್ಲ ರಾಮರೆಡ್ಡಿ ಹಾರ ಇಟ್ಕೊಂಡು ಓಡಾಡ್ತಿದ್ರಲ್ಲ
ಮತ್ತೆ ಅವ್ರ ಗಾಡಿಗೆ ಬಂದ್ಬಿಡ್ತಾ ಅದು. ಕ್ಯಾಮ್ರಾ ಸರ್ ನೀವು ಬನ್ನಿ, ಅವ್ರ ತಗೊಳ್ಳಿ, ಹಾರ ತಗೊಂಬರಪ್ಪ. ಅವ್ರು ಕೊಡ್ಬೇಡಿ, ಅವ್ರ ಕೈ ಕೊಡ್ಬೇಡಿ.
ಮೊದಲು ಕೆಂಪಣ್ಣ, ಮತ್ತೆ ಇನ್ಯಾರಿದ್ದಾರೆ? ನಮ್ಮ ರಮೇ ರಾಮರೆಡ್ಡಿನ ಕರೀರಿ.
ಬನ್ನಿ ಬನ್ನಿ, ನೀವು ಬನ್ನಿ, ಅದ್ ಕೊಡಿ, ನೀವು ಬಿಡಿ, ಅದ್ ಕೊಡಿ.
ಆಮೇಲೆ ಯಾರಿದ್ದಾರೆ ನಿಮ್ಮವರು? ಹಾಕಿದ್ದೀನಿ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಮೊದಲು ರಘುಪತಿ ಕೆಂಪಣ್ಣ ಅವ್ರಿಗೆ ಹೇಳಿ, ರಾಮರೆಡ್ಡಿ ಅವ್ರಿಗೆ ಹೇಳಿ, ಆಮೇಲೆ ಜಾಕೀರ್ ಅವ್ರಿಗೆ ಹೇಳಿ.
ಅದು ಹಾಕಿರೋದೆ ಅನ್ಸುತ್ತೆ. ಹಾ
ಹಾ, ಎಲ್ಲ thanks ಹೇಳಿ. ಒಂದು ಎಲ್ಲ live ಆಗ್ತಿದೇನ್ರಪ್ಪ? ಹಾ,
ಹಾ ಬಂಧುಗಳೇ ನಮಸ್ಕಾರ. ಇವತ್ತು ಕೆ ಆರ್ ಎಸ್ ಪಕ್ಷದ ನಾಗೇಶ್ವರ ದೇವರ ಜಮೀನು ಉಳಿಸಿ ಹೋರಾಟ.
ಒಂದ್ ನಿಮಿಷ. ಆ ಹಾರ ಯಾರು ತಂದ್ಕೊ, ದುಡ್ಡು ಯಾರ್ದು ಅದು? ಹಾ, ಇಷ್ಟು ದೊಡ್ಡ ದೊಡ್ಡ ಹಾರ ತರಬೇಡ್ರಿ, ಅವೇನೋ ದೊಡ್ಡ ಇದ್ದಂಗಿದೆ, ಸಣ್ಣ ಸಣ್ಣ ಹಾರ ತನ್ರಿ.
ಚಿಕ್ಕ ಸರ್. ಇಲ್ಲ ಸರ್, ಎಲ್ಲ ಸರ್ ಎಲ್ಲ ಚಿಕ್ಕದು, ಎಲ್ಲ ಅರವತ್ತು ರೂಪಾಯಿ.
ಹ್ಮ್, ಸರಿ ಸರಿ, very good very good very good. ಹಾ,
ಹಾ ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಡೆಯುತ್ತಿರುವಂತಹ ನಾಗೇಶ್ವರ ದೇವರ ಜಮೀನು ಉಳಿಸಿ ಹೋರಾಟದಲ್ಲಿ ಕೆ ಆರ್ ಎಸ್ ಪಕ್ಷದ ಸೈನಿಕರು ಬೆಂಗಳೂರಿನಾದ್ಯಂತ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲಿನ ಸ್ಥಳೀಯ ನಾಗರಿಕರು ನಮಗೆ ಈ ಹೋರಾಟದಲ್ಲಿ ತುಂಬಾ ಸಹಕಾರ ನೀಡಿದ್ದಾರೆ. ಅವರು ನಮಗೆ ಇಲ್ಲಿನ ಮಾಹಿತಿಗಳನ್ನ ನೀಡೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಪ್ರಚಾರದಲ್ಲೇ ಆಗ್ಲಿ, ಪಾಂಪ್ಲೆಟ್ಸ್ ಗಳನ್ನು ಕೊಡೋದಾಗ್ಲಾಗ್ಲಿ, ಮತ್ತೆ ಎಲ್ಲಾ ರೀತಿಯ ಊಟದ ವ್ಯವಸ್ಥೆ, ಪ್ರಸಾದ ಪ್ರಸಾದದ ವ್ಯವಸ್ಥೆ, ಆಮೇಲೆ ಎಲ್ಲಾ ರೀತಿಯಲ್ಲೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದು ಅವ್ರಿಗೆ ಅವರು ಅವರು ಜಮೀನು ಉಳಿಸೋದಕ್ಕೆ ಮಾಡ್ತಾ ಇರುವಂತದ್ದಲ್ಲ, ಇದು ನಮ್ಮ ಏನ್ ಹೇಳ್ತಾರೆ ಊರಿನ ಜಮೀನು, ಸಾರ್ವಜನಿಕರ ಜಮೀನು, ಆ ದೇವಸ್ಥಾನದ ಜಮೀನು, ಇದೆಲ್ಲ ನಮ್ಮ ಪರಂಪರೆ.
ಏ ಇರಪ್ಪ, ಸಾರ್ವಜನಿಕ
ಮುಖ್ಯವಾಗಿ ನಮ್ಮ ಪರಂಪರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಅವರು ಕಾರ್ಯೋನ್ಮುಖರಾಗಿ ಈ ಕೆಲಸನ ಮಾಡ್ತಾ ಇದ್ದಾರೆ. ಸೊ ಅವರು ಈ ನಮ್ ಜೊತೆ ಇದ್ದಿದ್ದು ಅವರು ನಮ್ಗೆ ಒಂದು ದೊಡ್ಡ ಶಕ್ತಿ. ಸೊ ಈಗ ನಾವು ಅವರು ಈ ಕೊಟ್ಟಿರುವಂತಹ ಸಹಕಾರಕ್ಕೆ ಅವ್ರಿಗೊಂದು ಸಣ್ಣದಾಗಿ ನಾವು ಗೌರವ ಸಲ್ಲಿಸೋದಕ್ಕೆ ರಾಜ್ಯಾಧ್ಯಕ್ಷರು ರಾಜ್ಯ ಗೌರವಾಧ್ಯಕ್ಷರು ಶ್ರೀ ರವಿ ಕೃಷ್ಣ ರೆಡ್ಡಿ ಅವರು ಅವರಿಗೆ
ಇಲ್ಲ, ಹಿಂದಕ್ಕೆ ಹೋಗ್ರಿ, ಹಿಂದಕ್ಕೆ ಹೋಗ್ರಿ ಎಲ್ಲ. ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರನ್ನ ಕರೀರಿ.
ರಾಜ್ಯಾಧ್ಯಕ್ಷರು.
ಮಾಲಾರ್ಪಣೆ ಮಾಡೋದ್ರ ಮೂಲಕ ಸನ್ಮಾನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ದೀಪಕ್ ದೀಪಕ್ ಹಾ ಇನ್ನೊಂದು ತಗೊಳ್ಳಿ.
ಹಾ, ಇನ್ನೊಂದು ತಗೊಳ್ಳಿ. ಮೊದಲಿಗೆ ಕೆಂಪಣ್ಣ ಊರಿನ ಅವರು ತುಂಬಾ ಹಳೆಯ ಕುಟುಂಬದವರು.
ಏ ಸೈಡ್ ಬನ್ರಪ್ಪ,
ಅವರ ಅಣ್ಣನ ಏನಾಗ್ಬೇಕು, ಲಿಂಗಣ್ಣವರು ಅಣ್ಣ ತುಂಬಾ ಹಳೇ ಹುಲಿ, ರಾಜಕೀಯದಲ್ಲಿ ತುಂಬಾ ಹಳೆ ಹುಲಿ.
ಸ್ವಲ್ಪ ಹಿಂದಕ್ ಬನ್ರೋ, ಹಿಂದಕ್ ಬನ್ರೋ, ಹಿಂದಕ್ ಬನ್ರಿ.
ನಮ್ಮ ಇದು ಈ ಕ್ಷೇತ್ರ ಎಲ್ಲ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇತ್ತು. ಬೇಗೂರು ಲಿಂಗಪ್ಪ, ಲಿಂಗಣ್ಣನ ಲಿಂಗಣ್ಣನ ಲಿಂಗಪ್ಪನ ಬೇಗೂರು ಲಿಂಗಪ್ಪ ಅಂದ್ರೆ ನಮ್ಮ ಕ್ಷೇತ್ರದಲ್ಲೆಲ್ಲ ಹೆಸರುವಾಸಿ. ಅವ್ರು ಆಮೇಲೆ ಜನತಾ ಪಕ್ಷದಲ್ಲಿದ್ರು, ಜನತಾದಳದಲ್ಲಿದ್ರು, ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ, ಆದ್ರೆ ಆರೋಗ್ಯವಾಗಿರ್ಲಿ. ಹಾ, ಇವರೆಲ್ಲ ತುಂಬಾ ನಾವು ಆ ಕುಟುಂಬಕ್ಕೆ ಸೇರಿದಂತವ್ರು, ಊರಿನ ಬಹಳ ದೊಡ್ಡ ಜಮೀನ್ದಾರ ಇವರೆಲ್ಲನೂ.
ಹಾ ಹೌದು ಸರ್.
ಹಾಗಾಗಿ ಅವ್ರಿಗೆ ಈಗ ಆಮೇಲೆ ನಮ್ಮ ರಾಮ್ ರೆಡ್ಡಿ ಇವರು ಬೇಗೂರಿನವರೇ, ಅವ್ರಿಗೂ ಸಹ ಬಹಳ ಪಕ್ಷದ ವತಿಯಿಂದ ಬಹಳ ಕೆಲಸ ಮಾಡಿದ್ದಾರೆ.
ಹಾ, ರಾಮ್ ರೆಡ್ಡಿ ಅವರು ಒಂದ್ ನಿಮಿಷ ಒಂದ್ ನಿಮಿಷ ಈ ಕಡೆ. ರಾಮ್ ರೆಡ್ಡಿ ಅವರು ಮಾಡಿರುವಂತ ಈ ಹೋರಾಟದಲ್ಲಿ ಮಾಡಿರುವಂತ ಕೆಲಸ ಅತ್ಯದ್ಭುತ. ಯಾವ ರೀತಿ ಅವರು ಒಬ್ಬ ಹದಿಹರೆಯದ ಯುವಕನಂತೆ ಎಲ್ಲಾದು ಪ್ರಚಾರದಿಂದ ಇಟ್ಕೊಂಡು ಪ್ರತಿಯೊಂದು ಪರ್ಮಿಷನ್ ತಗೊಂಡದ್ರಿಂದ ಇಟ್ಕೊಂಡು ಪ್ರತಿಯೊಂದರಲ್ಲೂ ಕೂಡ ಸಂಪೂರ್ಣವಾಗಿ ಭಾಗವಹಿಸಿ ಒಂದು ಮಾದರಿ ಕ್ರಿಯೇಟ್ ಮಾಡಿದ್ದಾರೆ ನಮ್ಮೆಲ್ಲ ಸೈನಿಕರಿಗೆ.
ರಾಮರೆಡ್ಡಿ ಸರ್ಗೆ
ಜಾಕೀರ್ ಅವರು ಜಾಕೀರ್ ಅವರು ನಮ್ಮ ಪಕ್ಷದಲ್ಲಿ ಇರಲಿಲ್ಲ, ಸ್ಥಳೀಯರಾಗಿ ನಮ್ಗೆ ಸಹಕಾರ ಕೊಡ್ತಾ ಇದ್ರು.
ದಾಖಲೆಗಳೆಲ್ಲ
ಆಮೇಲೆ ಅವ್ರನ್ನು ಪಕ್ಷದಲ್ಲಿ ಸೇರಿಸ್ಕೊಂಡ್ವಿ. ಆ ನಿರಂತರವಾಗಿ ನಮ್ಮ ಜೊತೆ ಇದ್ಬಿಟ್ಟು ಎಲ್ಲಾ ರೀತಿಯಲ್ಲೂ ಪಾಂಪ್ಲೆಟ್ಸ್ ಇಂದ ಹಿಡ್ಕೊಂಡು ಬ್ಯಾನರ್ಸ್ ಗಳಿಂದ ಹಿಡ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮದ ಮೈನ್ ರೂವಾರಿನೇ ಅವರು.
ಕಾರ್ಯಕ್ರಮದ ರೂವಾರಿ.
ಜಾಕೀರ್,
ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ.
ಪಾದರಸದ ಹಿರಿಯರು,
ಮುಸ್ತಫಾ,
ಮುಸ್ತಫಾ ಅವರು, ಮುಖ್ಯವಾಗಿ ಮುಸ್ತಫಾ ಅವರು ಕೂಡ ಈ ಒಂದು ವಿಚಾರನ ನಮ್ಮ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಅವರು ಕೂಡ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ಪಾದರಸದ ಚರು ಚುರು ಚುರುಕಿನ ಹಿರಿಯರು.
ಇವತ್ತು ಹೋರಾಟದಲ್ಲೂ ಭಾಗವಹಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಹಾಗೇನೆ ನಮ್ಮ ರಘುಪತಿ ಭಟ್ ಸುಮಾರು ಒಂದು ಐದಾರು ತಿಂಗಳಿಂದ ನಮ್ಮ ಮನೆಗೆ ಕೆಂಪಣ್ಣ ಮತ್ತು ಅವ್ರ ಸ್ನೇಹಿತರು ಬಂದ ಮೇಲೆ ನಾನು ಅದು ರಘುಪತಿ ಭಟ್ ಹಾಗೆ ಮಾಹಿತಿ ಕೊಟ್ಟ ಮೇಲೆ ಅವರು ಮತ್ತೆ ನಮ್ಮ ರಾಮ್ ರೆಡ್ಡಿ ಅವರೆಲ್ಲ ಸೇರ್ಕೊಂಡು ಬಹಳ ಚೆನ್ನಾಗಿ ಆವತ್ತಿನಿಂದ ಕಾನೂನುಬದ್ಧವಾಗಿ, ನಮ್ದೆಲ್ಲೂ ದುಂಡಾವರ್ತನೆ ಇಲ್ಲ, ಎಲ್ಲೂ ಹೋಗಿ ಏನು ಇಲ್ಲ, ಜಾಗ ನೋಡೋದಕ್ಕೆ ಅಂತ ಹಿಂದೆ ಒಂದ್ಸಲ ಬಂದಿದ್ವಿ. ನಾವ್ ಯಾವತ್ತಾದ್ರೂ ಏನೋ ಕಾನೂನು ಬಾಹಿರವಾಗಿ ಎಲ್ಲಾದ್ರೂ ಮಾಡಿದ್ವಿನಪ್ಪ, ಕಾನೂನುಬದ್ಧವಾಗಿ ನಾವೇನ್ ಸರ್ಕಾರಿ ಅಧಿಕಾರಿಗಳು ಕೊಡ್ತಾ ಇದೀವಿ. ಸ್ವತಃ ನಾನು ಇವತ್ತು ಆ ಹುಡುಗನಿಗೆ ಆ ಸಮೀವುಲ್ಲಾ ಮಗನಿಗೆ ಅದನ್ನೇ ಹೇಳ್ತಾ ಇದ್ದಿದ್ದು. ಸ್ವತಃ ಬೆಂಗಳೂರಿನ ಜಿಲ್ಲಾಧಿಕಾರಿ ಜಗದೀಶ್ ನಿಮ್ಗೆ ಹೇಳಿಲ್ವಾ, ಇಲ್ಲಿ ಸರ್ಕಾರಿ ಸರ್ಕಾರದ ಕಡೆಯಿಂದ ಲೋಪ ಆಗಿದೆ, ಇದು ಮಾಡಬಾರ್ದಿತ್ತು.
ಪ್ರತಿ ಸಲ ಹೋದಾಗಲೂ ಹೇಳ್ತಾರೆ ಅವರು, ಯಾರೋ ಜಿಲ್ಲಾಧಿಕಾರಿಗಳವರೆಲ್ಲ ಮಾಡ್ಬಿಡ್ತಾರೆ, ನಮ್ ತಲೆಗೆ ಬಂದ್ಬಿಡುತ್ತೆ.
ಪ್ರತಿ ಸಲ ಹೋದಾಗ್ಲೂ ಅವ್ರು ಹೇಳ್ತಾ ಇದಾರೆ. ಏನ್ ಹೇಳ್ತಾ ಇದಾರೆ, ನನ್ನ ತಲೆಗೆ ಬಂದಿದೆ ಅಂತ. ಅಂದ್ರೆ ಇಲ್ಲೇನೋ ಒಂದು ಆಗಿದೆ, ಏನಾಗಿದೆ ಅನ್ನೋದನ್ನ ಈಗ ಅವ್ರು ಹಾಲು ಹಾಲು ನೀರು ನೀರು ಬೇರೆ ಮಾಡ್ಬೇಕಾದ್ರೆ ಅವ್ರೆ ಅದನ್ನ ಕೇಳ್ತಾ ಇದೀವಿ. ನಮ್ಗೆ ಅದ್ಯಾರೋ ರವಿಚಂದ್ರ ಬಿನ್ ಏನು ಬಿನ್ನೋ ಉರುಫ್ ಅಥವಾ ಸನ್ ಆಫ್ ರಾಜಗೋಪಾಲ್ ರೆಡ್ಡಿನೋ ಯಾರ್ದೋ ಅವ್ರದೆಲ್ಲ ಜಮೀನಿದೆ, ಯಾರ್ಯಾರ್ದಿದೆಯೋ ಏನೇನಿದೆಯೋ ಸಮೀವುಲ್ಲಾದೋ ಅವ್ರದ್ದಿದೆ ಅಂತಾರೆ. ಎಷ್ಟೋ ಜನರು ಇರಬಹುದು. ಕಾನೂನುಬದ್ಧವಾಗಿ ಏನಿದೆಯೋ ಅದನ್ನ ಮಾತ್ರ ತಗೊಳ್ಳಿ, ಮಿಕ್ಕ ಹಾಗೆ ಸರ್ಕಾರ ಏನಿದೆಯೋ ಸರ್ಕಾರ ವಶಪಡಿಸ್ಕೊಳ್ಳುತ್ತೆ. ಸರ್ಕಾರಕ್ಕೆ ಅಷ್ಟೇ ನಾವು ಕೇಳ್ತಿರೋದು ಅಂತ. ಇವ್ರ ಜೊತೆಗೆ ನಮ್ದು ಯಾವುದೇ ತಕರಾರಿಲ್ಲ. ಅದೇ ರೀತಿನಲ್ಲೇ ರಘುಪತಿ ಭಟ್ ಆವತ್ತಿನಿಂದ ಇವತ್ತಿನ ತನಕ ಯಾವುದೇ ವೈಯಕ್ತಿಕವಾಗಿಲ್ಲದೆ ಪಕ್ಷದ ಕಡೆಯಿಂದ ಇವರೆಲ್ಲ ಸ್ಥಳೀಯರ ಸಹಕಾರದಲ್ಲಿ ಬಂದಿರುವಂತಹ ಮಾಹಿತಿ ಆಧಾರದ ಮೇಲೆ ಬಹಳ ಚೆನ್ನಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಪಕ್ಷದ ಅಧ್ಯಕ್ಷರಾದ ದೀಪಕ್ ಅವರು ಹಾರ ಹಾರ ಹಾಕೋದ್ರ ಮೂಲಕ ಆ ದೊಡ್ಡದಾಗಿ ನಮಸ್ಕಾರ ಹೊಡಿಬೇಕು ಅಂತ ಕೇಳ್ತಾರೆ.
ಇದು
ಮಂಜುನಾಥ್, ಒಂದ್ ನಿಮಿಷ. ಹಾ ಮಂಜುನಾಥ್ ನಮ್ಮ ಪಕ್ಷದ ಹಿರಿಯ ಉಪಾಧ್ಯಕ್ಷರು.
ನಾವು ಒಬ್ರಿಬ್ರೇ ಮಾಡಿರೋದಲ್ಲ, ಎಲ್ಲ ಬೊಮ್ಮನಹಳ್ಳಿ ಸೈನಿಕರು, ಆನೇಕಲ್ ಸೈನಿಕರು ಎಲ್ಲರೂ ಸೇರ್ಕೊಂಡು ಮಾಡಿರುವಂತದ್ದು.
ಮುಗೀತಾ? ಇನ್ಯಾರು ಇರ್ಲಿ, ಸಾಕಣ ಸಾಕ.
ಈ ಹೋರಾಟದ ಪ್ರಚಾರದಲ್ಲಿ.
ಇನ್ಯಾರ್ಯಾರಿಗೆ ರಘುಪತಿ, ಇನ್ನ ನೀವ್ ಹೇಳಿ ಯಾರಿಗೆ ಹಾಕ್ಬೇಕು?
ಹಾ ಹಾ ಇನ್ನು ನಮ್ಮ ನವೀನ್ ನವೀನ್ಗೊಂದು ಹಾಕೋಣ ಅಲ್ಲ, ಇಲ್ಲಿ ನಮ್ಮ ಹೊಂಸಂದ್ರ ಹೊಂಸಂದ್ರ ಅಧ್ಯಕ್ಷರು
ಜಿಗಣಿ ನವೀನ, ಜಿಗಣಿ ನವೀನ್ ಏನು ಮಾಡಿಲ್ಲ. ಹಾ, ಆಮೇಲೆ ಜಿಗಣಿ ನವೀನ್ ಏನಾದ್ರು ಹಾಕ್ಬಿಟ್ಟಿರಾ? ಕೆಲಸ ಮಾಡಿರೋರ್ಗೆ ಹಾಕ್ರಪ್ಪ. ಏಯ್ ಕಳ್ಳ, ಲೇಟಾಗಿ ಬಂದೆ ನೀನು.
ನಮ್ಮ
ನಾನ್ ನೋಡಿದಾಗ ಲೇಟ್ ಆಗಿತ್ತು, ಹಾಗಾದ್ರೆ ನೀವು ಲೇಟಾಗಿ ಬಂದಿದ್ದೀರಾ.
ರವಿಚಂದ್ರ ಅವರು ಬನ್ನಿ.
ರವಿಚಂದ್ರ ಬನ್ರಣ್ಣ ಬನ್ರ. ದೀಪಕ್, ನವೀನ್, ವಂಸಂದ್ರ ನವೀನ್ ಅಲ್ವಾ?
ರವಿಚಂದ್ರ ಹಾ, ಇವರು ರವಿ, ಬನ್ನಿ ರವಿ, ಬನ್ನಿ ರವಿ.
ಇನ್ನೊಂದು ತಗೊಳ್ರಿ. ಏ ಬರ್ರೆ.
ಬ್ಯಾನರ್ ಕಟ್ಟೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಬನ್ನಿ ರವಿ.
ವೆರಿ ಗುಡ್ ವೆರಿ ಗುಡ್. ಎಲ್ಲ ತಗೊಳ್ಳಿ.
ಬನ್ನಿ
ಇನ್ನೊಂದಿದ್ಯಾ? ಏನ ಹೆಸರು? ಹಾ, ರವಿಚಂದ್ರ.
ರವಿಚಂದ್ರನ್ ಅವರು.
ಯಾವೂರು? ಇಲ್ಲ, ಈಗಲೇ ಅಯ್ಯಪ್ಪ ಸ್ವಾಮಿ ಈಗಲೇ ಶುರು ಆಗ್ಬಿಡ್ತಾ?
ಸಂದೀಪ್, ನೀವು ಬನ್ನಿ.
ಅಲ್ಲಿ ಕೊಡಿ ಬೇರೆ ಯಾರಿಗಾದ್ರು.
ಸ್ವಾಮಿಯೇ
ಇನ್ನೊಂದಿದ್ಯಾ?
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ,
ಸಂದೀಪ್ ಅವ್ರಿಗೆ ಹಾಕಿ.
ಸಂದೀಪ್ ಆರನ್ನ ಹಿಡ್ಕೊಂಡ್ ಬಂದ್ಬಿಟ್ಟು
ಅವನು.
ಹಾ ಸಾಕು ಸಾಕು. ಯಾರೆಲ್ಲ ಕೆಲಸ ಮಾಡಿದೀರೋ ಎಲ್ರಿಗೂ ಪಕ್ಷದ ಕಡೆಯಿಂದ ಧನ್ಯವಾದಗಳು. ಇರ್ಲಿ ಇರ್ಲಿ, ಅವ್ರಿಗೆ ನಿಮ್ಗೆ ನಾಲ್ಕು ಹಾಕೊಂಡ್ಬಿಡಿ. ಆ ಕೆಂಪಣ್ಣ, ಈಗ ಒಂದ್ ವಿಚಾರ ನಾನು ಪಬ್ಲಿಕ್ ಅಲ್ಲಿ ಹೇಳ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ ಹೋಗಿ.
ಆಗ್ಲೇ ಎಲ್ಲ ಎಲ್ಲ ನೋಡ್ರಪ್ಪ ಹಣ ಎಲ್ಲ ವಿಡಿಯೋ ಮಾಡ್ಕೊಂಡ್ರೆ ಎಲ್ಲ live ಮಾಡ್ರಣ. ನಾವು ಇಷ್ಟೆಲ್ಲ ಬೆಂಗಳೂರಿನ ಬೇರೆ ಬೇರೆ ಕಡೆಗಳಿಂದ ಜನ ಬಂದಿದ್ದಾರೆ, ಆದ್ರೆ ಬೇಗೂರಿನ ಜನನೇ ತುಂಬಾ ಕಡಿಮೆ. ನಾನು ಇನ್ನೊಂದ್ಸಲ ಅಲ್ಲಿ ಹೇಳ್ದಂಗೆ ಹೇಳ್ತೀನಿ, ಕಳ್ಳರು, ಕದೀಮ್ರು, ಸಮಾಜಘಾತಕ ಶಕ್ತಿಗಳು, ಜೈಲ್ಗೆ ಹೋಗಿ ಬಂದಂತವ್ರು, ವ್ಯಭಿಚಾರಿಗಳು, ಇವರೆಲ್ಲರೂ ನಾನು ನೋಡ್ತೀನಿ. ಆ ಬೇಗೂರು ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕ್ರಿಮಿನಲ್ ನಂಬರ್ ಒನ್ ಅಂತ ಹಾಕೊಂಡ್ಬಿಡ್ತಾರೆ. ದಯವಿಟ್ಟು ಅಂತದೆಲ್ಲ ಬಿಟ್ಟು ದೇವಸ್ಥಾನದ ಆಸ್ತಿ ಉಳಿಸ್ಕೊಂಡ್ರೆ ಲಕ್ಷಾಂತರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡೋಷ್ಟು ಬರುತ್ತೆ. ಹಾಗಾಗಿ ನೀವು ನಿಮ್ಮೂರ್ನವ್ರಿಗೆಲ್ಲ ಹೇಳಿ ಸ್ವಲ್ಪ ಈ ಹೋರಾಟದಲ್ಲಿ ಭಾಗವಹಿಸಿ. ಹಾ ಪ್ಲೀಸ್ ಪ್ಲೀಸ್ ಅಷ್ಟೇ. ನಾನು ಆ ಬೇಗೂರಿನ ಜನಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾ ಒಳ್ಳೇದಾಗ್ಲಿ, ನೀವು ಮಾಡ್ಬೇಕು. ನೀವು ಸ್ಥಳೀಯರು ತುಂಬಾ ಕಡಿಮೆ ಇದ್ರೆ ಸ್ಥಳೀಯರು ಜಾಸ್ತಿ ಆಗಲಿ. ಹಾ ಜಾಕಿ ಪುಟ್ಟಪ್ಪ ಎಲ್ಲ ಒಳ್ಳೇದಾಗಲ್ಲ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ.
K R S, K R S, Jai Jai K R S, K R S, K R S, Jai Jai K R S, K R S, K R S, Jai Jai K R S.
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ನಿರ್ಮಿಸೋಣ.
ಅನಂತ ಅಂತ ಅನ್ಬಿಟ್ಟು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.